ಬಡ ವಿರೋಧಿ ಸ್ಲಂ ನಿವಾಸಿಗಳ ವಿರೋಧಿ ಸಿ ಎಂ ಇಮ್ತಿಯಾಜ್ ಮಾನ್ವಿ ಹೇಳಿಕೆ. ಇಂದು ಗದಗ್ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಗದಗ್ ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ಸುಮಾರು ಮೂರು ಸಾವಿರದ ಏಳ್ನೂರ ಎಂಬತ್ತೆರಡು ಬಿಪಿಎಲ್ ಕಾರ್ಡ್ಗಳನ್ನು ರದ್ದು ಮಾಡಿದ್ದು, ನೀವು ಬಡ ವಿರೋಧಿ ಹಾಗೂ ರಾಜ್ಯಾದ್ಯಂತ ಎಂಟು ಲಕ್ಷ ಕಾರ್ಡ್ ರದ್ದುಪಡಿಸಿದ್ದು ನಿಮ್ಮ ಸರ್ಕಾರ ಬಡ ವಿರೋಧಿ ಎಂದು ಎತ್ತಿ ತೋರಿಸುತ್ತದೆ. ರಾಜ್ಯದ ಎಂಟು ಲಕ್ಷ ಬಡವರ ಬಾಯಿಗೆ ಮಣ್ಣು ಹಾಕಿದ ನಿಮ್ಮ ಕ್ರಮ ಖಂಡಿಸಿ ಇದೇ ತಿಂಗಳು ಇಪ್ಪತ್ತೊಂಬತ್ತರಂದು ನಗರದ ಗಾಂಧಿ ವೃತ್ತದಿಂದ ಆಹಾರ ಇಲಾಖೆಯವರೆಗೂ ಪ್ರತಿಭಟನೆ ನಡೆಸುತ್ತೇವೆ. ನಮ್ಮ ಹೋರಾಟಕ್ಕೆ ನೀವೇನಾದರೂ ಮಣಿಯದೇ ಹೋದರೆ ಮುಂಬರುವ ಬೆಳಗಾವಿ ಅಧಿವೇಶನದಲ್ಲಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ತಿಳಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, ಗದಗ್.
ಗದಗ ಜಿಲ್ಲಾ ಸ್ಲಂ ಸಮಿತಿ ವತಿಯಿಂದ ಇವತ್ತೇನು ಪತ್ರಿಕಾಗೋಷ್ಠಿ ಯೋಜನೆಗಳನ್ನು ನೀಡಿ ಹಿಂಬಾಗಿಲಿನಿಂದ ಬಡವರ ಕಾರ್ಡುಗಳನ್ನು ರದ್ದು ಮಾಡುತ್ತಿರುವ ವಿರುದ್ಧ ನಾವು ಪತ್ರಿಕಾಗೋಷ್ಠಿ ನಡೆಸ್ತಿದ್ದೀವಿ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಟಿವಿ ಮಾಧ್ಯಮದವರು, ಪತ್ರಿಕಾ ಮಾಧ್ಯಮ.
ರದ್ದು ಮಾಡಿವೆ ಅಂತೇಳಿ ರಾಜ್ಯ ಸರ್ಕಾರ ಏನು ಘೋಷಣೆ ಮಾಡಿದೆ, ಆ ಒಂದು ಬಡ ಜನ ವಿರೋಧಿ ಮತ್ತು ಸ್ಲಂ ಜನ ವಿರೋಧಿಯ ಒಂದು ಘೋಷಣೆ ಮತ್ತು ಕ್ರಮವನ್ನು ಖಂಡಿಸಿ ಬರುವಂಥ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದು ಸೋಮವಾರ ದಿನ ನಾವು ನಮ್ಮ ಸಂಘಟನೆಯ ನೇತೃತ್ವದಲ್ಲಿ ಹೋರಾಟನ ಹಮ್ಮಿಕೊಂಡಿವಿ. ನಗರದ ಗಾಂಧಿ ಸರ್ಕಲ್ ವೃತ್ತದಿಂದ ರ್ಯಾಲಿ ಮೂಲಕ ಆಹಾರ ಇಲಾಖೆ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸುವ ಮೂಲಕ ರಾಜ್ಯ ಸರ್ಕಾರ ತಕ್ಷಣ ಏನು ಆರು ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡಿದ್ರಿ, ಅದನ್ನು ತಕ್ಷಣ ಕೈ ಬಿಡಬೇಕು ಅಂತೇಳಿ ಸರ್ಕಾರದ ಮೇಲೆ ಒತ್ತಡನ ತರ್ತಾ ಇದ್ದೀವಿ. ಮೊದಲನೇದಾಗಿ ಒಂದು ಸರ್ಕಾರದ ಮಾಹಿತಿಯ ಪ್ರಕಾರ ಒಟ್ಟಾರೆ ಗದಗ ತಾಲೂಕಲ್ಲಿ ಎರಡು ಸಾವಿರದ ಮುನ್ನೂರ ನಾಲ್ಕು ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡಿವೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಸಾವಿರದ ಏಳ್ನೂರ ಹದಿನಾರು ಕಾರ್ಡ್ಗಳು ಒಂದು ಲಕ್ಷ ಇಪ್ಪತ್ತು ಸಾವಿರ ವಾರ್ಷಿಕ ಆದಾಯ ಕುಟುಂಬದ ಇದೆ ಅಂತೇಳಿ ರದ್ದು ಮಾಡಿವೆ ಅಂತೇಳಿ ಮಾಹಿತಿ ಕೊಟ್ಟಿದ್ದಾರೆ. ಆರು ಕಾರ್ಡ್ಗಳು ಜಿ ಎಸ್ ಟಿ ಅಡಿಯಲ್ಲಿ ಆ ಕುಟುಂಬಗಳು ಬರ್ತಾರೆ, ವಾರ್ಷಿಕ ಇಪ್ಪತ್ತೈದು ಲಕ್ಷ ಆದಾಯ ಇದೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹದಿನೈದು ಒಂದು ವರ್ಷ ಅಂದ್ರೆ ಹನ್ನೆರಡು ಹನ್ನೆರಡು ತಿಂಗಳಿಂದ ಆ ಫಲಾನುಭವಿಗಳು ರೇಷನ್ ಪಡೆದಿಲ್ಲ ಅಂತೇಳಿ ಒಂದು ಆರು ಕಾರ್ಡ್.